Agni, forever on fire.
Darshan ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೋರ್ಟ್ನಲ್ಲಿ ವಾದ ಪ್ರತಿವಾದ ಮುಂದುವರಿತಾ ಇದೆ. ಇವತ್ತು ವಿಶೇಷವಾಗಿ ಸಿ ವಿ ನಾಗೇಶ್ ಹಿರಿಯ ವಕೀಲರು ವಾದವನ್ನು ಮಂಡಿಸ್ತಾ ಇದ್ದಾರೆ. ಇದೇ ವಿಚಾರದ ಬಗ್ಗೆ ನಾವು ಇವತ್ತು ಚರ್ಚೆ ಮಾಡ್ತಾ ಇದ್ದೀವಿ. ನನ್ನ ಜೊತೆ ಜಾಯ್ನ್ ಆಗಿದ್ದಾರೆ ನಮ್ಮ ಕಲೀಗ್ ಸೌಖ್ಯ. ನಾವು ಮುಂದುವರಿತಾ ಇದೆ ನೋಡಿ, ಅನೇಕ ವಿಚಾರಗಳು ಅನೇಕ ಆಯಾಮಗಳಲ್ಲಿ ಚರ್ಚೆ ಆಗ್ತಾ ಇತ್ತು. ಇಷ್ಟೂ ದಿನಗಳ ಕಾಲ ನಾವೇನು ನೋಡ್ತಾ ಇದ್ವಿ ಅಂತ ಹೇಳಿದ್ರೆ, ತನಿಖೆಯಲ್ಲಿ ಅನೇಕ ಎಸ್ ಐ ಟಿ ವರ್ಷನ್ ಏನಿದೆ ಅಂತ ನೋಡ್ತಾ ಇದ್ವಿ, ಜೊತೆಗೆ ಸಾಕ್ಷ್ಯನಾಶದ ಸಂದರ್ಭಗಳೇನೇನಾಯಿತು ಅಂತ ನೋಡ್ತಾ ಇದ್ವಿ, ಜೊತೆಗೆ ಸಿಕ್ಕಿರುವಂಥ ಸಾಕ್ಷ್ಯಗಳನ್ನು ಕೂಡ ಗಮನಿಸ್ತಾ ಇದ್ವಿ. ಯಾವಾಗ ಚಿತ್ರದುರ್ಗದಿಂದ renukaswamy ಯನ್ನ ಕಿಡ್ನಾಪ್ ಮಾಡಲಾಯಿತೋ ಅಲ್ಲಿಂದ ಕೊಲೆ, ಕೊಲೆ ನಂತರದಲ್ಲಿ ಸಾಕ್ಷ್ಯನಾಶ, ಅಲ್ಲಿಯವರೆಗೂ ಕೂಡ ಏನೆಲ್ಲ ಆಯಿತು ಅಂತ ಹೇಳಿ ಇಂಚಿಂಚು ಕೂಡ ನಾವು ಚರ್ಚೆಗಳನ್ನು ಮಾಡ್ತಾ ಹೋಗಿದ್ದೀವಿ. ಜೊತೆಗೆ ಏನೆಲ್ಲ ಸಿ ಸಿ ಟಿ ವಿಯಲ್ಲಿ ಫುಟೇಜ್ ಸಿಕ್ಕಿದೆ, ಸಾಕ್ಷ್ಯನಾಶದ ಪ್ರಯತ್ನ ಹೆಂಗಾಗಿದೆ ಅಂತ. ಆದರೆ ಇದು ಬೇರೆ ರೀತಿಯದ್ದೇ ವರ್ಷನ್ಗಳನ್ನು ಸಿ ವಿ ನಾಗೇಶ್ ಅವರು ತೆರೆದಿಡ್ತಾ ಇದ್ದಾರೆ. ಜೂನ್ ಎಂಟರಂದೇ ಸಬ್ ಇನ್ಸ್ಪೆಕ್ಟರ್ಗೆ ಮಾಹಿತಿ ಇದ್ರೂ ಕೂಡ, ಜೂನ್ ಎಂಟರಂದು ಸಬ್ ಇನ್ಸ್ಪೆಕ್ಟರ್ಗೆ ಮಾಹಿತಿ ಇದ್ರೂ ಕೂಡ ಜೂನ್ ಹನ್ನೆರಡರವರೆಗೆ ಏನ್ ಮಾಡ್ತಾ ಇದ್ರು ಅಂತ ಪ್ರಶ್ನೆ ಮಾಡಿದ್ದಾರೆ ಹಿರಿಯ ವಕೀಲ ಸಿ ವಿ ನಾಗೇಶ್. ಅಷ್ಟು ದಿನಗಳ ಕಾಲ ಪೊಲೀಸರು ಏನ್ ಮಾಡ್ತಾ ಇದ್ರು, ಪೊಲೀಸರ ಕಾರ್ಯವೈಖರಿ ಬಗ್ಗೆ ಪ್ರಶ್ನೆ ಇಲ್ಲಿ. ಚಾರ್ಜ್ ಶೀಟ್ನ ಲೋಪದೋಷಗಳನ್ನ ಎತ್ತಿ ತೋರಿಸ್ತಾ ಇದ್ದಾರೆ ಸಿ ವಿ ನಾಗೇಶ್. ಚಾರ್ಜ್ ಶೀಟ್ನಲ್ಲಿ ಪೊಲೀಸರು ಎಲ್ಲಿ ಅಡವಿದ್ದಾರೆ, ಲೋಪದೋಷಗಳು ಎಲ್ಲಾಗಿದೆ, ಸಾಕ್ಷ್ಯಗಳನ್ನು ಹುಟ್ಟು ಹಾಕಲಿಕ್ಕೆ ಸಮಯ ತೆಗೆದುಕೊಂಡಿದ್ದಾರೆ ಅಂತ. ಜೂನ್ ಎಂಟು ಮತ್ತು ಹನ್ನೆರಡು ನಾಲ್ಕು ದಿನಗಳ ಕಾಲ ಸಾಕ್ಷ್ಯಗಳನ್ನು ಹುಟ್ಟು ಹಾಕಲಿಕ್ಕೆ ಸಮಯ ತೆಗೆದುಕೊಂಡಿದ್ದಾರೆ. ಎಲ್ಲೆಲ್ಲಿ ಸಮಸ್ಯೆಗಳಾಗಿದೆ, ಸಾಕ್ಷ್ಯಗಳನ್ನು ಹೇಗೆ ಹುಟ್ಟುಹಾಕಬೇಕು ಅಂತ ಹೇಳಿ ಪ್ಲಾಂಟ್ ಮಾಡಬೇಕು ಅಂತ ಹೇಳಿ ಪೊಲೀಸರು ಪ್ಲಾನ್ ಮಾಡಿಕೊಂಡಿದ್ರು. ಅದಕ್ಕೆ ಸಮಯ ಇದು. ಜೂನ್ ಹನ್ನೊಂದರಂದು ಪಂಚನಾಮೆ ಮಾಡಬೇಕಾಗಿತ್ತು, ಆದರೆ ಹನ್ನೆರಡರವರೆಗೆ ಯಾಕೆ ಕಾಯ್ದ್ರು, ಯಾಕೆ ವೆಯ್ಟ್ ಮಾಡಬೇಕಾಗಿತ್ತು? ಜೊತೆಗೆ ಜೂನ್ ಹದಿನಾಲ್ಕರಂದು ದರ್ಶನನ್ನ ಬಂಧಿಸಿದ್ದಾರೆ, ಸಾಕ್ಷ್ಯಗಳನ್ನು ಹುಟ್ಟು ಹಾಕಲಿಕ್ಕೆ ಇದೆಲ್ಲವೂ ಕೂಡ ಮ್ಯಾಜಿಕ್ ಶೋ ಮಾಡಿದ್ದಾರೆ. ಮ್ಯಾಜಿಕ್ ಶೋ ಮ್ಯಾಜಿಕ್ ಶೋ ಅನ್ನೋದನ್ನ ಇಲ್ಲಿ ಉಲ್ಲೇಖ ಮಾಡ್ತಾ ಇದ್ದಾರೆ. ಸೊ ಯಾಕೆ ಗಮನಿಸ್ತಾ ಇದ್ದೀವಿ ನೋಡಿ, ಆರಂಭದಿಂದಲೂ ಕೂಡ ದರ್ಶನ್ನ ಕೇಸ್ಗಳನ್ನು ನೋಡ್ತಾ ಇದ್ದರೆ ಒಂದು ರೀತಿ ಎಸ್ ಐ ಟಿ ಏನು ಹೇಳುತ್ತೆ, ಎಫ್ ಎಸ್ ಎಲ್ ಏನು ಹೇಳುತ್ತೆ, ಸಿಕ್ಕಿರುವ ಸಾಕ್ಷ್ಯಗಳೇನು, ಹೊರ ಬಂದಿರುವಂಥವ್ರು ಏನು ಹೇಳ್ತಾರೆ.
ಹ್ಮ್
ಮೊನ್ನೆ ಅಷ್ಟೇ ಮೂರು ಜನ ಮಾತನಾಡ್ತಾ ಇದ್ರು, ಬಟ್ ಅವರೆಲ್ಲ ಯಾವ ಮಾಹಿತಿಯನ್ನು ಕೂಡ ಇಲ್ಲಿವರೆಗೂ ಬಿಟ್ಟುಕೊಡ್ಲಿಲ್ಲ, ಯಾವ ವಿಚಾರಗಳನ್ನು ಕೂಡ ಹಂಚಿಕೊಳ್ಳಿಲ್ಲ. ಬಟ್ ಇಲ್ಲಿ ನಾಲ್ಕು ದಿನಗಳ ಕಾಲ ವ್ಯತ್ಯಾಸ ಏನಾಗಿದೆ ಅನ್ನೋದನ್ನು ಪ್ರಮುಖವಾಗಿ ನಾವಿಲ್ಲಿ ಗಮನಿಸ್ತಾ ಇದ್ದೀವಿ. ನಾಲ್ಕು ದಿನಗಳ ಕಾಲ ಯಾಕೆ ತೆಗೆದುಕೊಂಡ್ರು ಅಂತ ಹೇಳಿ ಹಾಗೆ ನೋಡಿದ್ರೆ ಇದರ ಇನ್ನೊಂದು ವರ್ಷನ ತೆಗೆದುಕೊಳ್ಳುತ್ತೆ, ಇಲ್ಲಿ ಇನ್ನೊಂದು ವರ್ಷನ ಓಪನ್ ಆಗುತ್ತೆ.
ಹ್ಮ್
ಅದಕ್ಕೇನಂತ ಹೇಳಿದ್ರೆ, ಪ್ರಕರಣವನ್ನು ಮುಚ್ಚಿ ಹಾಕುವಂಥ ಪ್ರಯತ್ನ ಮಾಡಿದ್ರು, ಯಾವುದೋ ಡೆವಿಲ್ ಸಿನಿಮಾದ ಶೂಟಿಂಗ್ ಮಾಡ್ತೀವಿ ಅಂತ ಹೇಳಿ ಮೈಸೂರಿಗೆ ತೆರಳಿದ್ರು. ಆ ಸಂದರ್ಭದಲ್ಲಿ ನಾವು ಅಪ್ರೂವರ್ ಆಗ್ಬಿಡ್ತೀವಿ, ನಾವೇ ಸರೆಂಡರ್ ಆಗ್ಬಿಡ್ತೀವಿ, ನನಗೂ renukaswamy ಗೂ ಕೊಲೆ ಪ್ರಕರಣದಲ್ಲಿ ಅಥವಾ ಕೊಲೆ ಕಾರಣಕ್ಕಾಗಿ, ಕೊಲೆ ಕಾರಣ ಯಾಕೆ ಅಂತ ಹೇಳಿದ್ರೆ ಒಂದು ಫಿನಾನ್ಷಿಯಲ್ ವ್ಯವಹಾರ ಇತ್ತು, ಆ ಕಾರಣದಿಂದ ಕೊಲೆ ಮಾಡಿದೆ ಅಂತ ಹೇಳಿ ಅಂತ ಹೇಳಿ ಹೋಗ್ತಾ ಇತ್ತು.
ಸರೆಂಡರ್ ಆದವರೇ ಬೇರೆ.
ಆದರೆ ಈಗ ಇದು ಬೇರೆದೇ ರೀತಿಯಲ್ಲಿ ವಾದ ಪ್ರತಿವಾದ ಮುಂದುವರಿತಾ ಇದೆ. ಅಲ್ಲೂ ಕೂಡ ಕೆಲವಷ್ಟು ಅಂಶಗಳನ್ನು ಸಿ ವಿ ನಾಗೇಶ್ ಎತ್ತಿ ಹಿಡಿತಾ ಇದ್ದಾರೆ. ಮತ್ತು ಜೊತೆಗೆ ನೋಡಿ, ಚಾರ್ಜ್ ಶೀಟ್ ಅಂತ ಹೇಳಿದ ನಂತರದಲ್ಲಿ ಚಾರ್ಜ್ ಶೀಟ್ನಲ್ಲಿ ಅನೇಕ ಅಂಶಗಳನ್ನು ಪೊಲೀಸರು ದಾಖಲಿಸಿದ್ದಾರೆ, ಆರಂಭದಿಂದ ಅಂತ್ಯದವರೆಗೂ ಕೂಡ. ಜೊತೆಗೆ ಎಫ್ ಎಸ್ ಎಲ್ನ ವರದಿಯೂ ಸೇರಿದಂತೆ ಸಿ ಎಫ್ ಎಸ್ ಎಲ್ ಹೈದರಾಬಾದಿಂದ ಬಂದಿರುವಂಥ ವರದಿಗಳನ್ನು ಉಲ್ಲೇಖಿಸಿ ಫೋಟೋ ಸಮೇತವಾಗಿ ನಾವು ಕೂಡ ಸಂಪೂರ್ಣ ಚಾರ್ಜ್ ಶೀಟ್ನ ಪ್ರತಿಯ ಜೊತೆಗೆ ನಿಮ್ಮ ಮುಂದೆ ನಾವು ಕೂತಿದ್ವಿ, ಸಂಪೂರ್ಣ ವಿವರವನ್ನು ಬಿಚ್ಚಿಟ್ಟಿದ್ವಿ. ಫೋಟೋಗಳು ಹೆಂಗೆ ಸಿಕ್ತು, ದರ್ಶನ್ನ ಯಾವ ರೀತಿ ಆ ಕೊಲೆಯ ನಂತರದಲ್ಲಿ ನಡೆದುಕೊಂಡಿದ್ರು, ಹಾಗೆ ಅನೇಕ ರೀತಿಯ ವಿಚಾರಗಳಿತ್ತು. ಆದರೆ ಈಗ ಈಗ ವಾದ ಮತ್ತು ಪ್ರತಿವಾದದಲ್ಲಿ ಪೊಲೀಸರ ವಿರುದ್ಧದಲ್ಲಿ ಅನೇಕ ರೀತಿಯ ಅಂಶಗಳು ಗೊತ್ತಾಗ್ತಾ ಇದೆ. ಜೂನ್ ಎಂಟರಂದು ಪ್ರಕರಣ ಗೊತ್ತಾಗಿದ್ರು ಕೂಡ ಸ ಇನ್ಸ್ಪೆಕ್ಟರ್ ನಾಲ್ಕು ದಿನಗಳ ಕಾಲ ಏಕೆ ಯಾಕೆ ಮಾಹಿತಿಯನ್ನು ತೆಗೆದುಕೊಂಡ್ರು, ಯಾಕೆ ಕಾಲಾವಕಾಶವನ್ನು ತೆಗೆದುಕೊಂಡ್ರು ಅಂತ ಹೇಳಿ ಪ್ರಶ್ನೆ ಮಾಡಿದ್ದಾರೆ. ಜೊತೆಗೆ ಲೋಪದೋಷಗಳೇನೇನಾಗಿದೆ, ಚಾರ್ಜ್ ಶೀಟ್ನಲ್ಲಿ ಲೋಪದೋಷಗಳೇನೇನಾಗಿದೆ ಅದೆಲ್ಲವನ್ನು ಕೂಡ. ಜೊತೆಗೆ ನೋಡಿ, ಪಂಚನಾಮೆ, ಸ್ಥಳ ಮಹಜರು ಅಂತ ನಾವೇನು ಹೇಳ್ತೀವಲ್ಲ, ಪಂಚನಾಮೆ ಮಾಡಬೇಕಾದ ದಿನವನ್ನು ಕೂಡ ಇಲ್ಲಿ ಉಲ್ಲೇಖ ಮಾಡ್ತಾ ಇದ್ದಾರೆ. ಹನ್ನೊಂದಕ್ಕಾಗಬೇಕಾಗಿತ್ತು, ಹನ್ನೆರಡಕ್ಕಾಗಿದೆ, ಯಾಕಾಗಿದೆ ಅಂತ ಹೇಳಿ ಪ್ರಶ್ನೆ ಮಾಡಿದ್ದಾರೆ.